ನನ್ನ ಹೆಸರು ಟಿ ಎಚ್ ಎಂ ಬಸವರಾಜ್ ಅಂತ. ನಾನು ಹುಟ್ಟಿದ್ದು ಹೊಸಪೇಟೆಯಲ್ಲಿ ಇಪ್ಪತ್ತೆರಡು ಹನ್ನೆರಡು ಹತ್ತೊಂಬತ್ತು ನೂರ ಐವತ್ತು. ನಂತರ ನಮ್ಮ ತಾಯಿ ತವ್ರ ಮನೆ ಅದು, ನಾವು ತಂದೆದು ಹರಪನಹಳ್ಳಿ. ಹರಪನಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ವಿ. ತದನಂತರ ನಾನು ಬಿ ಎಸ್ ಸಿ ಮಾಡಿದೆ ಹೊಸಪೇಟೆಗೆ ಬಂದು. ಅಲ್ಲಿಂದ Karnataka Science College Dharwad nineteen seventy one B S C ಮುಗಿಸಿದೆ. ಸೆವೆಂಟಿ ತ್ರೀನಲ್ಲಿ ಬಳ್ಳಾರಿ ಬಂದು ಬಿ ಎಡ್ ಮಾಡಿದೆ. ನಮ್ಮ ತಂದೆಯವರು ಹೈಸ್ಕೂಲ್ ಟೀಚರ್ ಆಗಿದ್ದರು. ಆರ್ಥಿಕವಾಗಿ ಅಷ್ಟು ಬಲ ಇರಲಿಲ್ಲ. ನಮ್ಮ ಯೋಚನೆಗಳು ಏನೇನಿದ್ವು ಅಲ್ಲ ಆಗ್ಬೇಕು, ದೊಡ್ಡ ದೊಡ್ಡ ಆಗ್ಬೇಕು ಅಂತೇಳಿ, ಎಮ್ ಎಸ್ ಸಿ ಎಲ್ಲ ಚಲೋ ಆಗ್ಬೇಕು ಅಂತ ಆಗಲಿಲ್ಲ ಆರ್ಥಿಕವಾಗಿ. ಬಿ ಎಡ್ ಆದಮೇಲೆ ನನಗೆ ಹೈಸ್ಕೂಲ್ ಟೀಚರ್ ಪೋಸ್ಟ್ ಸಿಕ್ತು. ಅದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಯಾದಗಿರಿ ತಾಲೂಕು ಒಂದು ಸಣ್ಣ ಒಂದು ಕುಗ್ರಾಮ ಕೊಗ್ಗಲ್ ಅಂತ ಹೇಳಿ ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಅಲ್ಲಿ ಕೆಲಸ ಮಾಡಿದೆ. ಮಾಡ್ತಿರ್ಬೇಕಾದ್ರೆ ಡಿಸೆಂಬರ್ ಸೆವೆಂಟಿ ಫೋರ್ ಸಿಕ್ಸ್ಟೀನ್ತ್ ನನಗೆ ಕೆ ಬಿಯಿಂದ ಆರ್ಡರ್ ಬಂತು, ಹುಬ್ಳಿಯಿಂದ. ಅಸಿಸ್ಟೆಂಟಾಗಿ ನೀವು ಅಪಾಯಿಂಟ್ಮೆಂಟ್ ಆಗಿರಿ, ಬಂದು ರಿಪೋರ್ಟ್ ಕೇಳ್ರಿ ಅಂತ. ನನಗೆ ಅಷ್ಟು ಖುಷಿ ಆಯ್ತು, ಯಾಕಂದರೆ ಕೆ ಬಿ ಸಂಬಳ ಸ್ವಲ್ಪ ಜಾಸ್ತಿ ಇರುತ್ತೆ. ಅಲ್ಲಿಂದ ಹುಬ್ಳಿಗೆ ಬಂದು ಅಲ್ಲಿ ಮುಂಡಗೋಡು ಅಂತೇಳಿ ಅಲ್ಲಿ ಸಿಸಿ ಡಿವಿಷನ್, ಅದು ಸಿಸಿ ಡಿವಿಷನ್ ನಾರ್ತ್ ಕರ್ನಾಟಕ, ಅಲ್ಲಿ ರಿಪೋರ್ಟ್ ಮಾಡಿದೆ ಆಸ್ ಎ ಅಸಿಸ್ಟೆಂಟ್ ಆಗಿ, ಪ್ರಥಮ ದರ್ಜೆ ಗುಮಾಸ್ತಾಗಿ. ತದನಂತರ ಹೊಸ ಇದಕ್ಕೆ ಹೋದ್ವಿ, ಹಳಿಯಾಳು, ಯಲ್ಲಾಪುರ ಅಲ್ಲೆಲ್ಲ ಮಾಡಿ ಸಿಸಿ ಮಾಡಿ ಆಮೇಲೆ ಹಾವೇರಿ ಬಂದೆ. ಹಾವೇರಿಲಿ ಎರಡು ವರ್ಷ ಕೆಲಸ ಮಾಡಿ ದಾವಣಗೆರೆಗೆ ಬಂದೆ. ದಾವಣಗೆರೆಯಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಮಾಡಿ ನಮ್ಮೂರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹರಪನಹಳ್ಳಿಗೆ. ಹರಪನಹಳ್ಳಿ ಎಂಟು ವರ್ಷ ಇದ್ದೆ ಕೆ ಬಿಯಲ್ಲಿ. ಪ್ರಮೋಷನ್ ಬಂತು ಅಲ್ಲಿ ನನಗೆ, ಸೀನಿಯರ್ ಅಕೌಂಟೆಂಟ್ ಅಂತ ಪ್ರಮೋಷನ್ ಬಂತು. ಅಲ್ಲಿಂದ ಹಡಗಲಿಗೆ ಹೋದ್ವಿ. ಹಡಗಲಿ ಒಳಗೆ ತೊಂಬತ್ತು ಎಂಬತ್ತಾರರಿಂದ ತೊಂಬತ್ತರವರೆಗೂ ಹಡಗಲಿಗೆ ನಾನು ಕೆ ಬಿ ಅಕೌಂಟೆಂಟ್ ಆಗಿದ್ದೆ. ಆವತ್ತಿಗಾಗಲೇ ನಾನು ಕಲೆ, ಸಾಹಿತ್ಯ, ಸಂಸ್ಕೃತಿ, ಯಾಕಂದರೆ ನಮ್ಮ ತಂದೆಯವರೆಲ್ಲ ಬಹಳ ಸ್ಕೂಲ್ನಲ್ಲಿ ಕವನಗಳು ಬರ್ಸೋದು, ಆಮೇಲೆ ನಾಟಕಗಳು ಆಡ್ಸೋದು ಎಲ್ಲ ಮಾಡ್ತಿದ್ರು. ಅಲ್ಲಿ ನಮ್ಮ ಹರಪನಹಳ್ಳಿಯಲ್ಲಿ ಈ ವೀರಗಾಸೆ ಸಮಾಳ ವದ್ಯ ಅದು ಭಾಳ ಫೇಮಸ್, ವೀರಭದ್ರದ್ದು ಮುಂದೆ ಹೊಡೆಯೋದು. ಅದು ನಾನು ಕಲ್ತ್ಕೊಂಡೆ ಹರಪನಹಳ್ಳಿಗೆ ಇದ್ದಾಗನೇ, ಎಸ್ ಎಲ್ ಸಿ ಓದೋ ಮುಂದೆ ಕಲ್ತ್ಕೊಂಡೆ. ಇವತ್ತಿಗೂ ನಮ್ಮ ಮನೇಲಿ ಅದು ಹೊಡಿತೀನಿ ನಾನು ಇವತ್ತಿಗೂ. ಅದು ಕಲ್ತ್ಕೊಂಡ್ಮೇಲೆ ಅದನ್ನು ಅಭ್ಯಾಸ ಮಾಡಿದೆ, ಜಾನಪದ ವೀರಗಾಸೆ ಅಭ್ಯಾಸ ಮಾಡಿ ಫಂಕ್ಷನ್ಸ್ಗೊಳಗ, ವೀರಭದ್ರ ಥರದ ಉತ್ಸವಗಳಾಗ, ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗ ಹೊಡಿತಾ ಇದ್ದೆವು. ಹಂಗೆ ಕೆಲಸ ಮಾಡ್ಕೊಂತಾನೆ. ಆಮೇಲೆ ಎಂಬತ್ತಾರರಿಂದ ತೊಂಬತ್ತು ಹಡಗಲಿ ಆಫೀಸಿಗೆ ಹೋಗಿ ಅಲ್ಲಿ ನಾಲ್ಕು ವರ್ಷ ಇದ್ದೆ. ತೊಂಬತ್ತರಲ್ಲಿ ಬಳ್ಳಾರಿಗೆ ಬಂದೆ. ಬಳ್ಳಾರಿ ಬಂದು ಇಲ್ಲಿ ಡಿವಿಷನ್ ಆಫೀಸ್ ಮೊಕ ರೋಡ್ನಲ್ಲಿ ಇಪ್ಪತ್ತು ವರ್ಷ ಅಲ್ಲೇ ಇದ್ದೆ. ಕೊನೆಗೆ ಎರಡು ವರ್ಷ ನನಗೆ ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್, ಸಹಾಯಕ ಲೆಕ್ಕಾಧಿಕಾರಿ ಅಂತೇಳಿ ಬಡ್ತಿ ಕೊಟ್ಟರು. ಸೊ ಕೊನೆಗೆ ಎರಡು ಸಾವಿರದ ಹತ್ತು ಡಿಸೆಂಬರ್ ಮೂವತ್ತೊಂದು ನಾನು ನಿವೃತ್ತನಾದೆ ಕೆ ಬಿಯಿಂದ. ಅಷ್ಟರೊಳಗಡೆ ಬಳ್ಳಾರಿಗೆ ಬಂದ ಕೂಡಲೇ ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದೆ.
ಯಾಕಂದ್ರೆ ನನಗೆಲ್ಲ ಲೇಖನ ಸಂಶೋಧನೆ ಮಾಡುವು, ಕವನ ಬರೆಯುವು ಇಂಥವೆಲ್ಲ ಇದು ಸಾಹಿತ್ಯ ಆಗಿತ್ತು, ಜಾನಪದ ಕಲಾವಿದ್ಯೆ ಇದೆ. ಹೀಗಾಗಿ ಒಂದು ಅಲ್ಲಿ ಕೆ ಬಿಗೆ ಇರಬೇಕಾದ್ರೆ ನನಗೆ ನಂದೆಲ್ಲ ನೋಡಿ ನಮಗೆ ಭರತ್ಲಾಲ್ ಮೀನಾ ಅಂತೇಳಿ senior I A S officer ಅವರು ಗೊತ್ತಿರ್ಬೇಕು, ಅವ್ರು ನಮ್ಮ ಕೆ ಬಿ ಚೇರ್ಮನ್ ಇದ್ರು. ಅವರು ಬೆಂಗಳೂರಿಗೆ ಕರೆಸಿ ನನಗೆ ಸನ್ಮಾನ ಮಾಡಿದ್ರು, ಗುಡ್ ವರ್ಕರ್ ಅಂತ ಹೇಳಿ. ಅದೇ ನನಗೆ ಫಸ್ಟ್ ಸನ್ಮಾನ, ನನಗೆ ಬಹಳ ಸಂತೋಷ ಆಗಿಬಿಡುತ್ತೆ ನನಗೆ. ಆಮೇಲೆ ಎರಡು ಸಾವಿರದ ಹತ್ತರಾಗ ರಿಟೈರ್ಡ್ ಆದ್ಮೇಲೆ ನಾನು ಫ್ರೀ ಬರ್ಡ್ ಆದೆ. ಅವಾಗಲೇ ನಾನು ಕನ್ನಡ ಸಾಹಿತ್ಯ ಅಧ್ಯಕ್ಷ ಆಗಿ ಮತ್ತು ಇತಿಹಾಸ ಅಕಾಡೆಮಿ ಮೆಂಬರ್ ಆಗಿ, ಕೇಂದ್ರ ಕಾರ್ಯಕಾರಿ ಸಮಿತಿ ಮೆಂಬರ್ ಆಗಿ, ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಆದೆ. ನಂದು ಇವನ್ನೆಲ್ಲ ನೋಡಿ ತಿಮ್ಮೇಗೌಡರು ಅಂತ ಇದ್ರು, ಜಾನಪದ ಭಾಷೆದೆಲ್ಲ ನೋಡಿ, ಇಲ್ಲ ನೀವು ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ಯಾರು ಇಲ್ಲ, ನೀವು ಆಗ್ರಿ ಅಂದ್ರು. ಅಲ್ಲೊಂದು ಐದು ವರ್ಷ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡಿ ಜಾನಪದ ಪರಿಷತ್ತಿಗೆ. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ ಸಂಚಾಲಕ ಚಂಪಾ ಅವರು ರಾಜ್ಯಾಧ್ಯಕ್ಷ ಇದ್ರು, ಅವಾಗ ನನ್ನ ರಾಜ್ಯ ಸಂಚಾಲಕರು ಮಾಡಿದ್ರು ಅವರು. ಸೊ ಅಲ್ಲಿ ಸೇವೆ ಸಲ್ಲಿಸಿದೆ. ಅಲ್ಲ, ಸೇವೆ ಸಲ್ಲಿಸಿದ ಮೇಲೆ ಈಗ ಕರ್ನಾಟಕ ಇತಿಹಾಸ ಅಕಾಡೆಮಿ ಬಳ್ಳಾರಿ ಜಿಲ್ಲಾಧ್ಯಕ್ಷ ಇದ್ದೀನಿ ಮತ್ತು ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಇದ್ದೀನಿ. ಸುಮಾರು ಇಪ್ಪತ್ತೈದು ಸಂಶೋಧನಾ ಪ್ರಬಂಧಗಳನ್ನ ಮಂಡಿಸಿದ್ದೀನಿ ಇಲ್ಲಿವರೆಗೂ. ಈ ನಾಳೆ ಏಳು ಎಂಟು ಒಂಬತ್ತು ಹತ್ತು ಗದಗಿನಲ್ಲಿದೆ ಸಮ್ಮೇಳನ, ಅದಕ್ಕೆ ಒಂದು ಅಲ್ಲಿ ಪ್ರಬಂಧ ತಯಾರು ಮಾಡ್ತಾ ಇದ್ದೇನೆ ಇವಾಗ, ಈಗ ತಯಾರು ಮಾಡ್ತಾ ಇದ್ದೇನೆ ಮಾಡಿಸ್ಲಿಕ್ಕೆ ಪ್ರಬಂಧನ. ವರ್ಷ ಒಂದು ಮಾಡಿಸ್ಬೇಕು. ಹಂಪಿ ಉತ್ಸವ ಟೈಮ್ನಲ್ಲಿ ಪುರಾತತ್ವ ಇಲಾಖೆಯಲ್ಲಿ ಒಂದು ಲೋಟಸ್ ಮಾಲ್ ಹತ್ರ ಒಂದು ಸಮ್ಮೇಳನ ಮಾಡ್ತಾರೆ, ಅಲ್ಲಿ ಒಂದು ಪ್ರಬಂಧ ಮಾಡಿಸ್ತೇನೆ, ಅದು ವರ್ಷ. ಸೊ ವರ್ಷ ಒಂದು ಎರಡು ಮೂರು ನಾವು ಎರಡು ಮೂರು ಅಂತೂ ತಯಾರಾಗಿರಬೇಕು, ಸಂಶೋಧನೆ ಮಾಡಲೇಬೇಕು ಮನೆ ಕೂತ್ಕೊಂಡು. ಹಿಂಗಾಗಿ ನನಗೆ ನಿವೃತ್ತನಾದ ಸುತ್ತ ನನಗೆ ಬಿಡುವಿಲ್ಲ. ಆಮೇಲೆ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಸುಧಾರಿಸ್ಕೊಂಡು ಮಕ್ಕಳು ಅಲ್ಲಿ ಎಲ್ಲ ಅಮೆರಿಕದಾಗ ಅದಾರೆ ಇಬ್ಬರು, ಆಮೇಲೆ ಒಬ್ಬರು ಮಗಳು ಅದಾರೆ, ಎಲ್ಲ ಇಂಜಿನಿಯರ್ಸ್ ಅವರು. ಇಲ್ಲಿ ನಾನು ಒಬ್ಬನೇ ಇರೋದ್ರಿಂದ ಸ್ವಲ್ಪ ನನ್ನ ಕೈಲಾಸ ಮಟ್ಟಿಗೆ ನಮ್ಮ ತಂದೆಯವರು ಏನಾದರೂ ನೀನು ಒಳ್ಳೆ ದಾನ ಮಾಡ್ಬೇಕಪ್ಪ, ಬಡವರಿಗೆ ಸಹಾಯ ಮಾಡಬೇಕು ಅಂತ. ಇಲ್ಲಿ ನಮ್ಮ ಕಲಾವಿದರು ಬರ್ತಾರ, ಇಲ್ಲಿ ನಾನು ಬಿಟ್ಟು ಯಾವ ಫಂಕ್ಷನ್ ಮಾಡಲ್ಲ ಅವರು, ಉದ್ಘಾಟನೆ ನನ್ನಿಂದನೇ ಮಾಡಿಸ್ತಾರ. ನಮ್ಮ ಕೈಲಾಸ ಏನೋ ಒಂದು ಪಾಪ ಅವರಿಗೆ ಎರಡು ಮೂರು ನಾಲ್ಕು ಸಹಾಯ ಮಾಡ್ಕೊಂಬರ್ತೀನಿ. ಮೊನ್ನೆ ನಮ್ಮ ಇತಿಹಾಸ ಐತಿಹಾಸಿಕ ಪರಂಪರೆ ಉಳಿಸಿ ಯೂನಿವರ್ಸಿಟಿಯಲ್ಲಿ ಮಾಡಿದರು, ಎಲ್ಲ ನಾನೇ ಜವಾಬ್ದಾರಿ ತಗೊಂಡೆ. ಈ ಒಂದು ತಿಂಗಳ ಕೆಳಗೆ ವೈಸ್ ಚಾನ್ಸಲರ್ ಇಬ್ಬರು ವೈಸ್ ಚಾನ್ಸಲರ್ ಬಂದಿದ್ರು, ಎಲ್ಲ ಜವಾಬ್ದಾರಿ ನಮ್ಮ ತಿಪ್ಪೇಸ್ವಾಮಿ ಅದೆಲ್ಲ ಅರೇಂಜ್ಮೆಂಟ್ ಮಾಡಿದ್ದ. ಫೈನಾನ್ಷಿಯಲ್ ನಾನೆಲ್ಲ ದೊಡ್ಡ ಫಂಕ್ಷನ್ ಮಾಡಿದ್ವಿ, ಐತಿಹಾಸಿಕ ಪರಂಪರೆ ಉಳಿಸಿ ಅಂತ ಹೇಳಿ. ಅವರು ತುಮಕೂರಿಂದ ಕುಲಸಚಿವರು ಬಂದರು, ಬಳ್ಳಾರಿ ಕುಲಸಚಿವರು, Ballari V C, Hampi V C Parashivamurthy ಎಲ್ಲರೂ ಬಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಯ್ತು. ಬಹಳ ಹೊಗಳಿದ್ರು, ಬಹಳ ಜ ಬಹಳ ಚೆನ್ನಾಗಾಯ್ತು ಅದು. ನಾ ಭವಿಷ್ಯ ನಾ ಭವಿಷ್ಯ ಅಂತಾರಲ್ಲ, ನಾ ಭೂತೋ ನಾ ಭವಿಷ್ಯತೆ ಅಂದಂಗೆ ಆಯ್ತು ಅದು. ಸೊ ಇವತ್ತಿನವರೆಗೂ ನನ್ನ ಕೈಲಾದಷ್ಟು ಜಾನಪದ ಕಲಾವಿದರಿಗೆ ಅದು ಬಯಲಾಟ ಇರ್ಬೋದು, ಸುತ್ತದ ಗೊಂಬೆ ಇರ್ಬೋದು, ತೊಗಲು ಗೊಂಬೆ ಇರ್ಬೋದು, ನಾಟಕ ಇರ್ಬೋದು, ಸಂಗೀತ ಇರ್ಬೋದು. ಮತ್ತು ನಾನು ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೇನೆ ಇವಾಗ, ಟಿ ಎಚ್ ಎಂ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಅಂತ. ಆ ಟ್ರಸ್ಟ್ ಯಾಕಂತಂದ್ರೆ ಎಷ್ಟೋ ಜನ, ನಾನು ಇವಾಗ ರಾಜ್ಯೋತ್ಸವ ಪ್ರಶಸ್ತಿ ಒಂದು ಹತ್ತು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇನೆ, ಆಗಿಲ್ಲ. ಈಗ ನೋಡೋಣ, ಇದನ್ನ ಕಳಿಸಿಕೊಟ್ಟಿನಿ ಇದನ್ನ.
ಯಾಕಂದ್ರೆ ನಾವು ಅಲ್ಲಿ ಹೋಗಿ ಅವ್ರು ಹಿಡಿದು ಇವ್ರು ಹಿಡಿದು ಮಾಡೋಕ್ಕಾಗಲ್ಲ. ಏನು ಸುಮ್ಮನೆ ಮನೆ ಕೊಡ್ಕೊಂಡು ಕಳಿಸ್ತೀವಿ, ಬಂದ್ರೆ ಬರಲಿ ಬಿಟ್ರು ಬರಲಿ, ಸುಮ್ಮನೆ ಮಾಡ್ತೀವಿ ನಾವು.
ಸರ್, ಈಗ ಎಷ್ಟು
ರಾಜಕೀಯ ಮಂದಿ ಹಿಂದೆ ಹೋಗಿ ನಾವು ಬೀಳಕ್ಕೆ ಕಷ್ಟ ಆಗ್ತದೆ ನಮಗೆ. ಸೊ ಹಿಂಗಾಗಿ ಈಗ ನಾನೇನು ಪ್ಲಾನ್ ಮಾಡಿದೆ, ಎಷ್ಟೋ ಜನ ಆ ಪ್ರಶಸ್ತಿಗಳೇ ಬಂದಿರೋದಲ್ಲ, ಈಗ ನಾನೇ ಒಂದು ಯಾಕೆ ಪ್ರಶಸ್ತಿ ಕೊಡಬಾರ್ದು ಅಂತೇಳಿ ನಮ್ಮ ಟ್ರಸ್ಟಿಂದ ಮೊನ್ನೆ ಅಂಬಯ್ಯ ನೂಲಿ ಅಂತೇಳಿ ಅವರು ದೊಡ್ಡ ವಚನಗಾರರು ರಾಯಚೂರು, ಅವರಿಗೆ ಇತಿಹಾಸ ವಚನ ಪಿತಾಮಹ ಅಂತೇಳಿ ವಚನ ಭೂಷಣ ಅಂತ ಪ್ರಶಸ್ತಿ ಕೊಟ್ಟೆ. ಕುಲ ಸಚಿವರು ಬಂದರು ತುಮಕೂರಿಂದ, ಅವರು ದೊಡ್ಡ ಇತಿಹಾಸಕಾರರು, ರಿಜಿಸ್ಟ್ರಾರು ಕೊಟ್ರೇಶ್ ಅಂತ, ಎಂ ಕೊಟ್ರೇಶ್ ಅಂತ ಅವರು ನಮ್ಮ ಹರಪನಹಳ್ಳಿ ಅವರು, ಅವರಿಗೆ ಇತಿಹಾಸ ಭೂಷಣ ಅಂತ ಪ್ರಶಸ್ತಿ ಕೊಟ್ಟೆ. ಮೊನ್ನೆ ಇಲ್ಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿ ಕೊಟ್ಟೆ. ಸಮಾಜ ಸೇವಾ ರತ್ನ ಪ್ರಶಸ್ತಿ ಅಂತೇಳಿ ನಮ್ಮ ಕಾಯಕ ರತ್ನ ಪ್ರಶಸ್ತಿ ಕೊಟ್ಟೆ. ನಮ್ಮ ಕೆ ಬಿಯಲ್ಲಿ ದೊಡ್ಡ ಕಾರ್ಮಿಕ ಮುಖಂಡರು, ಭಾರಿ ಹಾನೆಸ್ಟ್ ಆಗಿ ಜಿ ರುದ್ರಪ್ಪ ಅಂತ ಎಂಬತ್ತು ವರ್ಷ ಎಂಬತ್ತೈದು ವರ್ಷ ಅವರಿಗೆ ಕಾರ್ಮಿಕ ಮುಖಂಡ ಅಂತ ಪ್ರಶಸ್ತಿ ಕೊಟ್ಟೆ. ಹೀಗಾಗಿ ಒಂದೊಂದು ಒಂದೊಂದೇ ಕೊಡ್ತಾ ಇದ್ದೀನಿ ಇನ್ಮೇಲೆ. ಸೊ ಈ ರೀತಿ ಈ ಪರಂಪರೆಯಲ್ಲಿ ನಾನು ಬೆಳ್ಕೊಂಡು ಬಂದಿರೋದ್ರಿಂದ ಮತ್ತೆ ಎಷ್ಟೋ ಸ್ವಲ್ಪ ಎಲ್ಲರೂ ನಾನು ಸ್ವಲ್ಪ ಭಾಷಣ ಚೆನ್ನಾಗಿ ಮಾಡ್ತೀಯಪ್ಪ ವಾಗ್ಮಿ ಅಂತೇಳಿ ಕರೆದುಂಟು ನನ್ನ. ಯಾಕಂದ್ರೆ ಒಂದು ಸಾಹಿತ್ಯ ಕ್ಷೇತ್ರ, ಜಾನಪದ ಕ್ಷೇತ್ರ, ಇತಿಹಾಸ ಕ್ಷೇತ್ರ, ಸಂಶೋಧನೆ ಕ್ಷೇತ್ರ, ಪರಿಸರ ಮಾಲಿನ್ಯದಲ್ಲಿ ನನ್ನ ನಮ್ಮನೆ ಸುತ್ತಮುತ್ತ ನೀವು ನೋಡ್ಬೋದು. ಸುಮಾರು ಒಂದು ಐನೂರು ಗಿಡಗಳು ನಾನು ಬೆಳೆಸಿ ಆಯುರ್ವೇದ ಸಸ್ಯಗಳು ಐವತ್ತದವು. ಆ ಪರಿಸರದ ಮೇಲೆ ನನಗೆ ಭಾಳ ಜೀವ ಸಸ್ಯಗಳು ಕಂಡ್ರೆ ಸಮಾಜಕ್ಕೆ ಸಹಾಯ ಮಾಡಿರೋದು ನಾನು ನೋಡ್ರಿ, ನಿಮಗೆ ಹೇಳ್ಬೇಕಪ್ಪ ಅಂದ್ರೆ ಬಹಳ ಸಹಾಯ ಮಾಡಿದೆ ನಾನು ಸಮಾಜಕ್ಕೆ. ಈಗ ನನಗೆ ಇನ್ನೊಂದು ತಲೆ ಹೊಳೆದತಿ, ನಮ್ಮ ಟ್ರಸ್ಟಿಂದನೇ ನಾನು ಒಂದು ಸರ್ಕಾರಿ ಶಾಲೆಗೆ ನಾನು ಕರೆಸಿದ್ರು, ಇದು ತಾಳೂರು ಗೌರ್ಮೆಂಟ್ ಹೈಸ್ಕೂಲಿಗೆ, ಸಸಿಗಳನ್ನೆಲ್ಲ ಕೊಡ್ರಿ ಅಂತ ಹೇಳಿ. ಅಲ್ಲಿ ಹೋದ್ರೆ ನನಗೆ ಭಾಳ ಬೇಜಾರಾತ. ಹುಡುಗರು ನೋಡಿ, ಬಡ ಮಕ್ಕಳು ಸರ್ಕಾರಿ ಸ್ಕೂಲ್ಗಳಿಗೆ ಬರೋದೇ ಬಡವರು, ಎಸ್ ಸಿ ಎಸ್ ಟಿ ಅಂತಾರೆ ಬರ್ತಾರೆ. ಸರಿಯಾಗಿ ಟಾಯ್ಲೆಟ್ ಇಲ್ಲ ಅದಲ್ಲ, ಸರಿಯಾಗಿ ಗ್ರೌಂಡ್ ಇರೋದಿಲ್ಲ, ಸರಿಯಾಗಿ ಕಾಂಪೌಂಡ್ ಇಲ್ಲ ಅವ್ರಿಗೆ, ಗ್ರಂಥಾಲಯ ಇಲ್ಲ, ಹುಡ್ಕಡಕ್ಕೆ ಬಟ್ಟೆಗಳು ಇರೋದಿಲ್ಲ ಅವರಿಗೆ. ಅವರಿಗೆ ನಾನು ನಾನು ಯಾಕೆ ಈ ಸರ್ಕಾರಿ ಶಾಲೆಗಳಿಗೆ ಸಹಾಯ ಮಾಡಬಾರ್ದು, ಸಮಾಜ ಸೇವೆ ಮಾಡಬಾರ್ದು ಅಂತ ತಲೆ ಬಂದು ಅವತ್ತಿಂದನೇ ಡಿಸೈಡ್ ಮಾಡಿಬಿಟ್ಟೆ ನಾನು. ಸಿದ್ದರಾಮಪುರ ಊರಿಗೆ ಹೋಗಿ ಸಿರುಗುಪ್ಪ ತಾಲೂಕಿನಲ್ಲಿ ಅಲ್ಲಿ ಸ್ಲೇಟು ಬಳಪ ಪುಸ್ತಕಗಳು ಕೊಟ್ಟು ಬಂದೆ. ಗಡಿನಾಡು ಪ್ರದೇಶ ಆಂಧ್ರ ಪ್ರದೇಶ ಬದನಿಹಾಳ ಅಂತ ಇದೆ, ಇಲ್ಲೇ ನಮ್ಮ ಬಳ್ಳಾರಿ ಹತ್ರ. ಅಲ್ಲಿ ಹೋಗಿ ಆ ಶಾಲೆಗೆ ಕನ್ನಡ ಪುಸ್ತಕಗಳನ್ನ ಕೊಟ್ಟು ಬಂದೆ. ರೀಸೆಂಟಾಗಿ ನಿಮಗೆ ಗೊತ್ತಿರ್ಬೇಕು, ಹಂದ್ಯಾಳ ನಮ್ಮ ಬಳ್ಳಾರಿ ತಾಲೂಕು ಹೆಡ್ಮಾಸ್ಟರ್ಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಬಂತು ಮೊನ್ನೆ, ಶಿವಲಿಂಗಪ್ಪ ಹಂದ್ಯಾಳ ಅಂತೇಳಿ. ಅವರಿಗೆ ಅಲ್ಲಿ ನಾನು ಟೈ ಅಂಡ್ ಬೆಲ್ಟ್ ವಿತರಣೆ ಮಾಡಿ ಬಂದೆ. ಆಯ್ತು ಅದು. ಆ ಹುಡುಗರಿಗೆ ಒಂದು ಸುಮಾರು ಒಂದು ಮುನ್ನೂರು ಹುಡುಗರಿಗೆ, ಐನೂರು ಹುಡುಗರಿಗೆ ಟೈ ಬೆಲ್ಟ್ ಕೊಟ್ಟು ಬಂದೆ.
ಆಮೇಲೆ ಮಂಜೇಶ್ವರದಿಂದ ನಮ್ಮ ಫ್ರೆಂಡ್ ಅಲ್ಲದಾರ ಇತಿಹಾಸ ಅಕಾಡೆಮಿ ಒಳಗೆ, ಸುಬೈ ಕಟ್ಟಿ ಅಂತೇಳಿ. ಅವರು ನಮ್ಮ ಮಂಜೇಶ್ವರ ಕನ್ನಡ ಶಾಲೆ ಒಳಗ ಇಲ್ಲಿ ಕಾಸರಗೋಡು ಕನ್ನಡ ಸ್ಕೂಲ್ಗಳು ನಡೆ ಕಷ್ಟ, ಕೇರಳದಲ್ಲಿ ಸ್ವಲ್ಪ ಪುಸ್ತಕಗಳು ಕಳಿಸು ಅಂದೆ. ನಾನು ಪುಸ್ತಕಗಳೆಲ್ಲ ಪ್ಯಾಕ್ ಮಾಡಿ ಎಲ್ಲ ಪ್ಯಾಕ್ ಮಾಡಿ ಅದು ಒಂದು ಮಂಗಳೂರು ಬಸ್ ಹೋಗುತ್ತೆ, ಅದು ಕಳ್ಸಪ್ಪ, ನಾನು ಅಲ್ಲಿ ಬಸ್ ಸ್ಟ್ಯಾಂಡ್ ತೊಗೊತೀನಿ ಅಂದರು. ಮಂಗಳೂರು ಹತ್ರ ಆಗತ್ತೆ ಅಲ್ಲಿ ಮಂಜೇಶ್ವರಕ್ಕೆ ಏನು ಇದೆ ಜಸ್ಟ್ ಅಬೌಟ್ ಇಪ್ಪತ್ತೈದು ಕಿಲೋಮೀಟ್ರು. ಅವ್ರು ಬಂದು ತಗೊಂಡು ಹೋದ್ರು. ಆಮೇಲೆ ನನಗೆ ಕರೆದು ಅಲ್ಲಿ ಪ್ರಶಸ್ತಿ ಕೊಟ್ಟರು. ಇಪ್ಪತ್ತು ಪ್ರಶಸ್ತಿಗಳು ಬಂದವು ನನಗೆ. ಕೇರಳದಿಂದ ಮೂರು ಬಂದವು, ಗಡಿನಾಡ ಕೇಸರಿ, ಸುವರ್ಣ ಕನ್ನಡಿಗ ಮತ್ತು ಇತಿಹಾಸ ಭೂಷಣ ಪ್ರಶಸ್ತಿ ಕೊಟ್ಟಿದ್ದಾರೆ ಅವರು. ನಾನು ವಚನ ವಚನ ಭಾಷಾಂತರ ಇತಿಹಾಸ ಅಂತೇಳಿ ಬಸವಣ್ಣವರ ರಚನೆಗಳು ಇಪ್ಪತ್ತೇಳು ಲ್ಯಾಂಗ್ವೇಜ್ನಲ್ಲಿ ಅವು ಭಾಷಾಂತರ ಆಗ್ಯಾವು. ಅವು ಯಾರು ಮಾಡಿದ್ರು ಹೆಂಗಾತು ಅಂತೇಳಿ ಬರ್ದೇನೆ ವಚನ ಭಾಷಾಂತರ ಇತಿಹಾಸ. ಅದಕ್ಕೆ ಪ್ರಶಸ್ತಿ ಬಂತು. ಬಸವಶ್ರೀ ಪ್ರಶಸ್ತಿ ಅಂತ ಬೆಂಗಳೂರಿಂದ ಕೊಟ್ಟರು. ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ಬಂತು. ಮತ್ತೆ ಇಲ್ಲಿ ಎಲ್ಲ ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಬಹಳ ಪ್ರಶಸ್ತಿಗಳು ಬಂದವು ನನಗೆ. ಒಂದು ಇಪ್ಪತ್ತು ಟೋಟಲ್ ಇಪ್ಪತ್ತು ಪ್ರಶಸ್ತಿ ಬಂದವೆ. ನನಗೆ ನೆಮ್ಮದಿ, ಯಾಕಂದ್ರೆ ಈ ಬಡವರಿಗೆ ಸಹಿತ ಈಗ ಸಹಾಯ ಮಾಡಕ್ಕೆ ಈಗ ಇವತ್ತು ಫೋನ್ ಮಾಡಿ ಸಂಜೀವನ ಕೊಟ್ಟು ಹೆಡ್ ಮಾಸ್ಟರ್ಗೆ, ನೋಡಪ್ಪ ಮುಂದಿನ ವಾರ ನಾನು ಜನ ಜನಗಣತಿಗೆ ಹಾಕ್ಯ ಸರ್, ಅದು ಮುಗಿದ ಮೇಲೆ ಒಂದು ಮೂರು ಫ್ಯಾನ್ ಕೊಡ್ರಿ ಅಂದ ನಮ್ಮ ಅವರಿಗೆ. ಅದೊಂದು ಸಹಿತ ನಾನು ಕೊಡ್ತೇನಪ್ಪ, ನೀವೇ ತಗೊಂಬಿಡ್ರಿ, ಪರ್ಚೇಸ್ ಮಾಡ್ಬಿಡ್ರಿ, ನಾನು ನಿಮಗೆ ಅಲ್ಲಿ ಬಂದು ಕೊಟ್ಟು ಮಾಡಿ ಬರ್ತೀನಿ ಅಂತ ಹೇಳಿದೆ. ಈಗಿನ ಮುಂದೆ ನಾನು ಅದಕ್ಕೆ ನಿಂತ್ಕೊಂಡ್ಬಿಟ್ಟಿನಿ. ಹಲವಾರು ಸರ್ಕಾರಿ ಶಾಲೆಗಳಿಗೆ ನಾನು ಸಹಾಯ ಮಾಡಬೇಕು ಬಡವ ಹುಡುಗರಿಗೆ. ಅದು ಮುಂದಿನ ಕಡೆ ಇದೆ. ನಾವು ಈಗ ಸಮ್ಮೇಳನ ಸಂಶೋಧನೆ ಮಾಡೋದು, ವರ್ಷಕ್ಕೆ ಎರಡು ಸಂಶೋಧನೆ ಮಾಡ್ತೀವಿ. ಆಮೇಲೆ ಇವ್ರು ಬರ್ತಾರೆ ನಮ್ಮ ಜೊತೆಗೆ, ಎಲ್ಲಾದರೂ ನಾವು ಶಾಸನಗಳು ಹುಡ್ಕಕ್ಕೆ ಹೋಗ್ತೀವಿ, ಶಾಸನಗಳು ಇವ್ರ ಜೊತೆಗೆ. ಈಗ ಇವ್ರು ಬಂದಿರೋ ಉದ್ದೇಶ ಅದೇ. ಈಗ ನಾಲ್ಕು ಗಂಟೆಗೆ ಈಗ ಅಲ್ಲಿ ಸೋಮಸುಂದರ ಗ್ರಾಮ, ಸೋಮ ಸಮುದ್ರ ಗ್ರಾಮ ಅಂತ ಐತಿ ಇಲ್ಲಿ ಹತ್ರದಾಗ. ಅಲ್ಲಿ ಊರವರ ಒಂದು ಹಳೆಯ ಗುಡಿ ಇದೆ, ಈಶ್ವರ ಗುಡಿ. ಅದನ್ನ ಅವರು ಜೀರ್ಣೋದ್ಧಾರ ಮಾಡ್ತಿದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಮೇಶ್ ಅಂತ ಹೇಳಿ. ಅವರು ಇದ್ರ ಬಗ್ಗೆ ನೀವು ಸ್ವಲ್ಪ ನಾವು ಜೀರ್ಣೋದ್ಧಾರ ಮಾಡ್ತಾ ಇದೀವಿ, ಇವತ್ತು ಅವರು ವಸೂಲಿಗೆ ಬಂದಾರ, ಅಲ್ಲಿ ದಾನ ಇಸ್ಕಾಳಿಗೆ ಬಳ್ಳಾರಿಗೆ ಬಂದಾರ, ನಾಲ್ಕು ಗಂಟೆಗೆ ಬರೀ ಸರ್ ನೀವು ಆ ಕಾರ್ ತಗೊಂಡು, ಅದ್ರ ಬಗ್ಗೆ ನಮಗೆ ಸ್ವಲ್ಪ ಚರಿತ್ರೆ ಏನದು ಗುಡಿದ ಚರಿತ್ರೆ ಹೇಳ್ರಿ, ಅಲ್ಲಿ ಒಂದ್ ಸ್ವಲ್ಪ ಒಂದು ಬರೆದು ನಾವು ಹಾಕ್ತೀವಿ ಅಲ್ಲಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ತಿಪ್ಪೇಸ್ವಾಮಿಯವ್ರಿಗೆ ಹೇಳಿ ಇಬ್ರು ಹೋಗೋಣಪ್ಪ ನಾಲ್ಕು ಗಂಟೆಗೆ ಅಂತ. ಈ ತರ ಇಲ್ಲಿ ಒಂದು ಬಹಳ ಜನ ಗೊತ್ತಿಲ್ಲ, ನಮ್ಮ ಮನೆಯಿಂದ ಶ್ರೀರಾಮಲ ಮನೆ ಹಿಂದ್ಗಡೆ ಅಲ್ಲಿ ಇಂಗ್ಲಿಷ್ನಲ್ಲಿ ಮತ್ತು ಕನ್ನಡದಲ್ಲಿ ಅಚ್ಚ ಕನ್ನಡದಲ್ಲಿ ಶಾಸನ ಇದೆ. ನಮ್ಮ ತಿಪ್ಪೇಸ್ವಾಮಿಯವ್ರು ನೋಡಿ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಅದು ಬಹಳ ಚೆನ್ನಾಗಿದೆ. ಅಲ್ಲಿ ಏನಪ್ಪ ಒಂದು ಕಾಲುವೆ ಇದೆ ಅಲ್ಲಿ, ಅದು ಮುಂದೆ ಕಾಲುವೆ ಹೋಗೋದು. ಆ ಕಾಲುವೆ ಯಾರು ಕಟ್ಸಿದ್ರು ಅಂತೇಳಿ ಆ ಶಾಸನದ ಬರ್ದಾರ. ಇಂಗ್ಲಿಷಲ್ಲಿ ಇದೆ ಅದು, ಆಮೇಲೆ ಕನ್ನಡದಲ್ಲಿ ಇದೆ. ಯಾರು ನೋಡಿಲ್ಲ. ನಾನು ಇಪ್ಪತ್ತು ಸರಿ ಅಲ್ಲಿ ಒಂದು ಗುಂಡ ಬ್ರಹ್ಮ ಅಂತ ಗುಡಿ ಐತಿ ಹೋಗಿನಿ, ಆ ಶಾಸನ ನೋಡಿದ್ದಿಲ್ಲ ನಾನು. ದೊಡ್ಡ ಬಂಡೆ ಇದೆ, ಬಂಡೆ ಮೇಲೆ ಸ್ವಲ್ಪ ಹಿಂಗ ಹಿಂಗೆ ಎತ್ತಿ ನೋಡ್ಬೇಕು, ಬಹಳ ಚೆನ್ನಾಗಿದೆ. ಈ ತರ ಶಾಸನಗಳು. ಆಮೇಲೆ ಇಲ್ಲಿ ಆ ಧನ್ಪಾಲ್ ಅಂತ ನಮ್ಮ ಶಾಸನ ತೆಗೆದವ್ರು ಬಂದಿದ್ರು ಇಲ್ಲಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ಹಳ್ಳಿ, ಅಲ್ಲಿ ಏಳು ಕೆರೆಗಳನ್ನ ಕಟ್ಸಿದ ನಮ್ಮ ಬೈಕಾರ್ ರಾಮಪ್ಪ ಅಂತ ಹೇಳಿ.
ಅದು ಶಾಸನ ಹೋಗ್ಬಿಟ್ಟಿತ್ತು, ಮಣ್ಣಾಗ ಹೋಗ್ಬಿಟ್ಟಿತ್ತು ಅದು. ಆಮೇಲೆ ಅವ್ರು ಹೋಗಿ ನಾವು ಹೋಗಿ ನಾವು ಅವರಿಗೆಲ್ಲ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಲ್ಲ ತಗೊಂಡು ಪಾಪ ನಮ್ಮ ಆ ವಿ ಸಿ ಅವ್ರು ಹೋದ ವೈಸ್ ಚಾನ್ಸಲರ್ ಬಂದ್ರು ಪರಶುಮೂರ್ತಿ ಅಲ್ಲಿಗೆ ಕನ್ನಡ ತೆಗಿಯಕ್ಕಲ್ಲ. ಆಮೇಲೆ ಒಂದ್ ನಾಲ್ಕೈದು ಜನ ಹೋಗಿ ಅದನ್ನ ತೆಗೆದು ನೋಡಿದ್ರೆ ಅದ್ರ ಬೈಕಾರ ರಾಮಪ್ಪ ಈ ಊರಿನಲ್ಲಿ ಏಳು ಕೆರೆಗಳನ್ನ ನೀರಾವರಿಗೆ ಕಟ್ಸಿದಾನೆ, ಕುಡಿಯೋ ನೀರಿಗೆ ಅದಕ್ಕೆ ಕಟ್ಸಿದಾನೆ, ಏಳು ಬಾವಿಗಳು ಕಟ್ಸಿದಾನೆ. ಆ ಊರಿನ ಬೈಕಾರ ರಾಮಪ್ಪನ ಆ ಹಳ್ಳಿಗಳೆಲ್ಲ ಕರ್ಸಿದ್ವಿ, ನೋಡಪ್ಪ ಈ ಇದು ಬಿದ್ದೋಗ್ಬಿಟ್ಟತಿ, ಇದು ಉಳ್ದೋಗ್ಬಿಟ್ಟತಿ, ಇದನ್ನ ಒಂದು ಎತ್ಕೊಂಡು ಹೋಗಿ ನೀವು ಒಂದು ಗುಡದ ಮೇಲೆ ಕುಣ್ಸ್ರಿ ಕ್ಲೀನ್ ಆಗಿ ಒಂದು ಕಟ್ಟಿ ಕಟ್ಟಿ ಅಂತ ಹೇಳಿ ಆಗಿಂದಾಗ್ಲೇನೆ ಜೆ ಸಿ ಬಿ ತರಿಸಿ ಅದನ್ನ ಎತ್ತಿ ಅಲ್ಲಿ ಕುಣಿಸಿ ಬಂದ್ವಿ ನಾವು. ಅದ್ರ ಕ್ಲೀನಾಗಿ ಆ ಊರಲ್ಲೇ ಅವ್ನ ಬೈಕಾರ ರಾಮಪ್ಪ ಅವ್ರಿಗೆ ಗೊತ್ತಿಲ್ಲ ಅವ್ರು ಅವರಿಗೆ ಇಂಥ ಎಷ್ಟು ಸಹಾಯ ಮಾಡಿದ್ದಾರೆ ಹಿಂದೆ ಜನ ಎಲ್ಲ, ಬಾವಿಗಳು ಕಟ್ಸಿ ನೀರಾವರಿ ಮಾಡಿ ರೈತರಿಗೆಲ್ಲ ನೀರು ಕೊಡಿ ಕೊಟ್ಟು ಇವು ಯಾರು ಯಾರು ನೋಡ್ತಾರೆ ಇದನ್ನ. ಇದೇ ಹರಪನಹಳ್ಳಿಯಲ್ಲಿ ನಮ್ಮೂರಲ್ಲೇನೆ ಅಯ್ಯಂಕೇರಿ ಅಂತ ಇದೆ. ನಾನು ಹದಿಮೂರನೇ ತಲೆ ಟಿ ಎಚ್ ಎಂ ಫಕೀರಯ್ಯ ಅಂತ ರಾಜ ಸೋಮಶೇಖರ್ ನಾಯಕ ಮಂತ್ರಿ ಆಗಿದ್ರು ಫಕೀರಯ್ಯ, ಅವ್ರಿಗೆ ನಾನು ಹದಿಮೂರನೇ ತಲೆ. ಅವರು ಅಲ್ಲಿ ನೀರಾವರಿಗೆ ಅಯ್ಯಂಕೇರಿ ಅಂತ ಕಟ್ಟಿಸಿದ್ದಾರೆ, ಯಾರಿಗೂ ಗೊತ್ತಿಲ್ಲ. ಆ ಶಾಸನ ಸಿಗುವಲ್ಲ ನನಗೆ ಅಲ್ಲಿ ಕೊಡ್ತಾ ಇದ್ದೆ ನಾನು ಅಲ್ಲಿ ಹರಪನಹಳ್ಳಿಯಲ್ಲಿ. ಅಯ್ಯಂಕೇರಿ ಇವತ್ತಿಗೂ ಇದೆ ಅದನ್ನು. ದೊಡ್ಡ ಹಿರೇಕೇರಿ, ಅಯ್ಯಂಕೇರಿ, ನಾಯಕನ್ ನಾಯಕನ ಕೇರಿ, ಒಂದು ಸಿದ್ದಾಪುರ ಕೇರಿ ಅಂತ ಒಂದು ನಾಲ್ಕೈದು ಕೆರೆಗಳು ಅದಾವ ಹರಪನಹಳ್ಳಿಯಲ್ಲಿ. ಈ ತರ ನಮ್ಮ ಇತಿಹಾಸಕಾರರುಗಳು ಈ ನಮ್ಮ ತಿಪ್ಪೇಸ್ವಾಮಿ ವಾರ ಒಂದು ಕಂಡು ಹಿಡಿತಾನ. ಮನೆಯಲ್ಲಿ ವೀರಗಲ್ಲು ಶಾಸನವೆಲ್ಲ ಕಂಡುಹಿಡ್ದಾನ. ಆಮೇಲೆ ಆದಿಮಾನವರ ಕೃತಿಗಳು ಕುಮ್ತಿ ಅಂತ ಇದೆ. ಆದಿಮಾನವರ ಕುಮ್ತಿಗಳು ನಿಮಗೆ ಗೊತ್ತಿರ್ಬೇಕು. ನಮ್ಮ ಅಮರೇಶ್ ಎತ್ತಗಲ್ಲು ಕೋಲ್ಕಾರ ಅಂತೇಳಿ ಅವರು ಶರಣಬಸಪ್ಪ ಕೋಲ್ಕಾರ ಅಂತೇಳಿ ಗಂಗಾವತಿಯಲ್ಲಿ ಹಿರೇಬೆಣಕಲ್ ಅಂತ ಇದೆ. ಆ ಹಿರೇಬೆಣಕಲ್ ಬೆಟ್ಟದ ಮೇಲೆ ಆದಿಮಾನವರ ಸಮಾಧಿಗಳಿದಾವು. ಅದನ್ನು ಕಂಡುಹಿಡಿದ್ರು ನಮ್ಮ ಇತಿಹಾಸಕಾರರು. ಆದಿಮಾನವರು ಅಂದ್ರೆ ಈ ಐದು ಸಾವಿರ ವರ್ಷಗಳಿಂದ ಅವ್ರಿಗೇನು ಮಾತಾಡಕ್ಕೂ ಬರಲ್ಲ, ಏನು ಬರಲ್ಲ, ಜಾಂಬು ಅಂತ ಇದ್ದಂಗೆ ಒಂಥರ ಮಂಗಣದ್ದಂಗೆ ಇರ್ತದ್ರು ಅವರು. ಸುಮ್ಮನೆ ಒಂದು ಬೇವಿನ ಸೊಪ್ಪು ಕಟ್ಕೊಂಡು ಅಂತರು ಹೆಂಗ್ ಅಡಿಗೆ ಮಾಡ್ಕೊಂತಿದ್ರು, ಹೆಂಗ್ ಬೆಂಕಿ ಹಚ್ಕೊಂತಿದ್ರು, ಏನೋ ಆಯುಧ ಉಪಯೋಗಿಸಿದ್ರು, ಏನ್ ತಿಂತಿದ್ರು ಅವರು, ಹಣ್ಣುಗಳು ಗಡ್ಡೆ ಗೆಣಸು ಹೆಂಗ್ ತಿಂತಿದ್ರು, ಅವೆಲ್ಲ ಸಿಕ್ಕಿದಾವ ಅಲ್ಲಿ. ಇದನ್ನ ಅದನ್ನ ಇವಾಗ eighth wonder of the world ಅಂತ ಮಾಡಿದ್ದಾರೆ, ಸರ್ಕಾರದ ಡಿಕ್ಲೇರ್ ಮಾಡಿದ್ದಾರೆ ಹಿರೇಬೆಣಕಲ್ದವರು. ಆ ಹಿರೇಬೆಣಕಲ್ದ ಅದ ಇತಿಹಾಸನ ಈಗ ಅಲ್ಲಿ ವಿಧಾನಸೌಧ ಇಟ್ಟಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯ ಅವರು ನೋಡಿ ಅದು ನೋಡಿ ಅಪ್ರಿಷಿಯೇಟ್ ಮಾಡಿ ವಿಧಾನಸೌಧದಲ್ಲಿ ಹಾಕಿದ್ದಾರೆ ಗೋಡೆಗೆ. ಈ ತರ ನಾವು ಹೊಸ ಹೊಸ ಏನೇ ರೈತರು ಯಾರು ಹಳ್ಳಿಯಾಗ ನೀವೇ ಬಂದು ಸರ್ ಅಲ್ಲಿ ಒಂದೇನೋ ಕಲ್ ಕಾಣ್ತಾ ಇದೆ ಬರ್ರಿ ಅಂತಂದ್ರೆ ಬಂದ್ಬಿಡ್ತೇವೆ ನಾವು. ಬಂದು ತೆಗಿಸಿ ಅದನ್ನ ಮಾಡಿ ಅದನ್ನ ಅದ್ರ ಹಿಸ್ಟ್ರಿ ಹೇಳಿ ಜನರಿಗೆ ಇದನ್ನ ಕಾಪಾಡ್ರಪ್ಪ. ಯಾಕಂದ್ರೆ ಈ ನಮ್ಮ ಹಳ್ಳಿ ಜನ ಏನಪ್ಪಾ ಅಂದ್ರೆ ಅದು ಏನ್ ಕಲ್ಲು ಅಂಬೋದು ಗೊತ್ತಾಗೋದಿಲ್ಲ ಅವರಿಗೆ. ಅದ್ರ ಮೇಲೆ ಸುಣ್ಣ ಬಳಿಯೋದು, ಡಾಂಬರ್ ಹಾಕೋದು, ಹೋಗೋದು, ಇಲ್ಲ ಅದನ್ನ ಕೆತ್ತೋದು ಏನೋ ಒಂದ್ ಮಾಡ್ಬಿಡ್ತಾರ. ಶಾಸನ ಇದ್ದಪ್ಪ ಅಂದ್ರೆ ಆ ಗುಡಿ ಯಾರು ಕಟ್ಸಿದ್ರು, ಗುಡಿ ಹೆಂಗ್ ಬಂತು, ಎಲ್ಲಿಂದ ಬಂತು, ಕೆರೆ ಯಾರು ಕಟ್ಸಿದ್ರು, ತಾಮ್ರ ಶಾಸನಗಳಿದಾವೆ, ಹಸ್ತಪ್ರತಿಗಳಿದಾವೆ. ಈ ತರ ನಮ್ಮ ಇತಿಹಾಸಕಾರ ಮಾಡ್ತಕ್ಕಂಥ ಕೆಲಸಗಳು ಇವು.
ಇದು ಸೂರ್ಯ ನ್ಯೂಸ್ ಕನ್ನಡ.